ಹೆಟ್ಟ ಹುಚ್ಚ ಕಾಮನಾಗ್ಯದ.
ಅಂದ್ರ ಅವನಿಗೆ ಹೆಂಗಾಗ್ಯದರಿ? ಗಂಡ ಹೆಂಡತಿ, ಗಂಡ ಇದ್ದವ ಹೆಂಡತಿಗೆ ಭೋಗ ಕೊಟ್ಟಾಗ ಅಟ್ಟ ಮಕ್ಕಳಾಗ್ತಾವು, ಇರ್ಲಿಕ್ಕ ಆಗಂಗಿಲ್ಲ.
ಅದೊಂದು ತೆರೆಯಾಗ ಉಳ್ದದ ಅವನಿಗೆ, ಭ್ರಮಿ ಬಡದದ ಅವನಿಗೆ.
ತಲೆಯಾಗ ಭ್ರಮೆ ಬಡ್ದದ ನಿನಗ. ನೀನು ಅಜ್ಞಾನ ಅನ್ನುವಂಥ ಕೌಂದಿ ಒಳಗ ಬಡದಾಡ್ಲಕತ್ತಿ, ನಿನಗ ಜ್ಞಾನ ಹೊಡೆಯತಕ್ಕದಲ್ಲ.
ಇಲ್ಲಿ ಬಡ್ದಾಳ ಬೇಡ,
ಇಲ್ಲಿ ಬಡದಾಡಬೇಡ, ಸುದ್ದಿ ಆ ಕಡೆ ಅಂತರಂಗದೊಳಗ ಹೋಗ, ಬಹಿರಂಗದೊಳಗ ಬಂದ್ರ ನೀವು ಉದ್ಧಾರ ಆಗಂಗಿಲ್ಲ.
ಹೋಗ, ಆಗುದಿಲ್ಲ.
ಗಂಡ ಹೋಗಿ ಭೋಗ ಕೊಟ್ರ ಮಕ್ಕಳಾಗ್ತಾವಂದಿ, ಗಂಡನ ಮುಟ್ಸ್ಕೊಳ್ಳಾರ್ದ, ಗಂಡನ ಸಂಗಟ ಭೋಗ ಕೊಡ್ಲಾರ್ದ ಒಬ್ಬಾಕಿ ಮಗುವಿಗೆ ಜನ್ಮ ಕೊಟ್ಟಾಳ.
ಅದ ತೆರೆಯಾಗದ ಕೊಟ್ಟಾಳಿ ಸದ್ಯ ಅದಾಳ.
ಯಾವ ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಇದ್ಳು.
ಹೌದು ಹೌದು,
ಅಕ್ಕ ನಾಗಮ್ಮ ಸಾಧು ಸತ್ಪುರುಷರ ಪುರಾಣ ಇಟ್ಟಿದ್ರು ಒಂದು ತಿಂಗಳ.
ಏನ್ ಮಾಡ್ಯಾಳ? ಹೌದು
ಸಾಧು ಸತ್ಪುರುಷರ ಉಂಡಿರುವಂತ ಅಗಲ ತೊಳಿಲಕ್ಕ ನಿಂತಿದ್ಳು.
ಹೌದು,
ಅವಾಗ ಪದ್ಧತಿ ಹೆಂಗಿತ್ರಿ?
ಹೆಂಗ್ರಿ?
ಈಗಿನೂ ಬಿಡ್ರಿ, ಈಗೇನ್ರಿ ಒಂದು ತುತ್ತಾನಾಲ ಒಂದು ತ್ಯಾಕ್ಯಾನ. ಮಲ್ಲಿಕಾರ್ಜುನ ದೊಡ್ಡ ಮತ್ತ ನೀ ಹೇಳ್ತಿ ಕರೆ, ಅದೇ ಮಲ್ಲಿಕಾರ್ಜುನ ಹೊಳ್ಳಿ ಸಿದ್ದರಾಮೇಶ್ವರ್ಗ ಒಂದು ಮಾತು ಹೇಳ್ಯಾನ.
ಏನಂತವ?
ಇದು ಸೊನ್ನಲದಾಪುರ ಇತ್ತು ತಳದಾಗ.
ಅರೆ ಹೌದು,
ಆ ಸೊಲ್ಲಾಪುರ ಶಹರಾಗಲಿ ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ, ಸುತ್ತ ಕೆರೆಯಾಗಿ ಗುಡಿ ಹುಟ್ಲೆ ನಡುವ ನೀರಾಗ.
ಯಾರಾಗ್ಲಿ ವಾಸಿದ್ದಂದಾನ.
ಸದ್ದಕ್ಕ ಸೊಲ್ಲಾಪುರದಾಗ ನೋಡ್ಲಕ್ ಸಿಗ್ತದ.
ಹೌದು,
ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ ಅಂದ.
ಲಕ್ಷ್ಮೀ ವಾಸಿದ್ದಂದಾನ.
ಯಾಕ ಮತ್ತ ಅವ್ವ ಕಮ್ಮಿ ಅದಾಳ, ಲಕ್ಷ್ಮಿ ವಾಸ ನಿನಗ್ಯಾಕ ಬೇಕಾಗ್ಯದ? ನಮ್ಮ ಅಪ್ಪನ ವಾಸ ಇರ್ಬೇಕಾಗಿತ್ತು ಅನ್ಬೇಕಾಗಿತ್ತಲ್ಲ ಅವ.
ಹಂಗೆ ಹಾಕದ
ನಾನ ಇರ್ತ ನಿನ್ನ ಊರಾಗ ಅನ್ಬೇಕಾಗಿತ್ತಲ್ಲ.
ಹೌದು,
ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ, ಸುತ್ತ ಕೆರೆಯಾಗಿ ಗುಡಿ ಹುಟ್ಲೆ ನಡು ನೀರಾಗ.
ಖರೆ ಅದ.
ಲಕ್ಷ್ಮಿ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಮಣ್ಣಂದ್ರೆ ಹೆಣ್ಣ.
ಹೌದು ಹೌದು, ಖರೆ ಅದ,
ನನ್ನ ನೀರಾಗ ನೀ ಕೂತಿ ಅಂದ್ರ ನನಕಿ ನೀ ಸಣ್ಣವ.
ಖರೆ ಅದ.
ನೀರಂದ್ರೆ ಹೆಣ್ಣ, ನಟ್ಟ ನಡು ನ ಠಿಕಾಣ ಕೊಟ್ಟ ನಿನಗ ಇರ್ಲಾಕ.
ಹೌದು, ಹೆಣ್ಣದಲ್ರಿ ಜಾಗ.
ಹಂಗ ನೀ ನನಗ ದೊಡ್ಡವ ಅಲ್ಲ, ಅಲ್ಲಿ ಇಟ್ಕೊಂಡಾಕಿ ಗಂಗಾ ದೊಡ್ಡಕಿ.
ಹೌದು, ಖರೆ ಅದ ಮಾತ.
ನೀ ದೊಡ್ಡವಿದ್ದೆ ಅಂದ್ರ ಅವನ ನಟ್ಟ ನಡಬಾರಕ ನೀರಿನಿಂದ ಕೀತಿ ತಗದ ದಂಡಿ ಗಿಡ ಕಡೆ ನೋಡುನು.
ದಂಡಿಗಿರ್ಬೇಕಾಗಿತ್ತು.
ಸೊಲ್ಲಾಪುರದಾಗ ಹೋಗಿ ನೋಡ, ನೀರಾಗ ವಸ್ತಿ ಐತಿ ಅವಂದ.
ಹೌದು, ಸದ್ಯ ನೋಡಿ ಬೇಕಾದ್ರೆ ಭಾವಚಿತ್ರ ಯಾಕೆ ಮತ್ತ ಹೋಗಿ ನೋಡಿ ಬಾ.
ಅದಕ್ಕ ಇನ್ನು ಮಲ್ಲಿಕಾರ್ಜುನ ಬಹಳ ದೊಡ್ಡವ.
ಹಾ ಹಾ, ಮಲ್ಲಿಕಾರ್ಜುನ
ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರಿಪ್ಪ, ದೇಶದ ಭಕ್ತರೆಲ್ಲ ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರ ಹೋಗ್ತಾರ ಹೋಗ್ತಾರಲ್ರಿ.
ಹೋದವರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನಗ ಹೋಗ್ತಾರನ?
ಹೇ ಹೇ ಇಲ್ಲ.
ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋಗ್ತಾರ, ಹೋದವರೆಲ್ಲ ಮಲ್ಲಿಕಾರ್ಜುನನ ದರ್ಶನ ಮಾಡಂಗಿಲ್ಲ.
ಹೌದು, ಯಾರಿಗೆ ಮಾಡ್ತಾರ?
ಪ್ರಥಮದೊಳಗ ಶ್ರೀಶೈಲಕ್ಕೆ ಹೋದವರೆಲ್ಲ ಮೊದಲ ನನ್ನ ಪಾತಾಳ ಗಂಗಿಗೆ ಹೋಗಬೇಕ.
ಯಾರಿಗೆ? ಹೌದು,
ಪಾತಾಳ ಗಂಗಿ ತ್ಯಾಕ ಹೋಗಿ 3 ಸಲ ಮುಣಿಗಿ 3 ಸಲ ಎದ್ದ ಮಾಡಿರುವಂತ ಪಾಪ ತೊಳ್ಕೋಬೇಕ.
ಎದ್ದು ಎಲ್ಲಿ?
ಆಕಿ ಪಾಪ ತೊಳ್ಕೊಂಡ ಬಳಕ ನೀ ಹಿಂದಾಗಡೆ ಹೋಗೋದು ನೋಡ ಮಲ್ಲಿಕಾರ್ಜುನಗ.
ಅವಾಗ
ಮೊದಲಿಲ್ಲಿ ಟಿಕೆಟ್ ಬುಕ್ ಆಗ್ಬೇಕು. ನಾನು ತ್ಯಾಕ ನಾ ಸಿಗ್ನೇಚರ್ ಹಾಕಿ ಬಿಟ್ಟಾಗ ಆಯ್ತು ಮುಂದೆ ಮಲ್ಲಿನಾಥ ಎಂಟ್ರಿ.
ಹೌದು, ಅವಾಗ ಮಲ್ಲಯ್ಯ,
ಅವ್ ಮಲ್ಲ ಯಾಕೆ ಇವ್ ಬಂದ ನೋಡ್ರಿಪ್ಪ.
ಇವ ಕಲ್ಲಯ್ಯ.
ಅವ ಮಲ್ಲಯ್ಯ ಒಬ್ಬ ಕಲ್ಲಯ್ಯ.
ಅದಕ್ಕ ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ ಮಾಸ್ತರ, ಕಿಮ್ಮತ್ತು ಕೊಡಾಕತ್ತೇನಿ.
ಸುಮ್ಮನೆ
ಅದಕ್ಕ ಒಂದು ಮಾತು ಹೇಳ್ಯಾರ, take the respect is give the respect ಆಗಿರ್ಬೇಕ.
ಏನಂತ? ಹೌದು.
ಕಿಮ್ಮತ್ತ ಕೊಟ್ಟ ಕಿಮ್ಮತ್ತ ತಗೋ. ಹೊಳ್ಳಿ ನೀ ಮಾತಾಡ್ದಂಗ ಮಾತಾಡ್ಲಕ್ಕ ನಾವು ನಿಂತೀವಂದ್ರೆ ಬಿರಿ ಆದಿತ್ತಯ್ಯಪ್ಪ. ಅದಕ್ಕ ಹೇಳಕತ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ಭಾಳ ದೊಡ್ಡವ ಅಂತ ಹೇಳಕತ್ಯಾನ.
ಅವನಿಂದ ಹೇಗದ?
ಹಾ, ಮತ್ ಇನ್ನೊಂದು ಮಾತು ಹೇಳ್ಯಾನ್ರಿ.
ಕುದುರೆ ನೆಲಿ, ನೀರಿನ ನೆಲಿ, ಹೆಣ್ಣಿನ ನೆಲಿ ಅಂದಗಳಿಗೆ ಬ್ಯಾರೆ ಲೈನ್ ಹಚ್ಚಾನ.
ಹಾ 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 ಏನಂತ ಹೇಳಿ?
ಎಲ್ಲ ನಾನೇ ತಡಿ ಹಾಕ್ಯಾನಂತ ಕುದುರೆಗೆ.
ಕುದುರೆಗೆ ತಡಿ ಹಾಕ್ಯಾನತ್ತ.
ಹಾಕ್ಯಾನ ಕುದುರೆಗೆ.
ಕುದುರೆಗೆ ತಡಿ ಹಾಕಿದವ ಮೊದಲು ಸೀರೆ ಉಟ್ಟು ತಿರುಗ್ಯಾನ ಒಂದು ವರ್ಷ ವಿರಾಟ್ ರಾಜನ ಮನ್ಯಾಗ ಅರ್ಜುನ.
ಯಾಕ? ಹಾ,
ಇವು ಕುದುರೆಗೆ ತಡಿ ಹಾಕೋರು ಸೀರೆ ಉಟ್ಟ ತಡಿ ಹಾಕೋರ್ದಾರ ಇವ್ರು. ನೇಟ್ ನೇಟ್ ಗಂಡಾಳಾಗಿ ತಡಿ ಹಾಕೋರಲ್ಲ. ಬೇಕಂದ್ರ ನೀನು ಮಹಾಭಾರತ ಓದಿ ನೋಡು, ಕುದುರೆಗೇನು ತಡಿ ಹಾಕ್ಯಾನಂದಿಲೆ ಅಂತ ಮೂರ್ ಲೋಕದ ಗಂಡ ಅರ್ಜುನನ ಸೀರೆ ಉಟ್ಟ ನಿಂತ ಹಾಕ್ಯಾನ ಒಂದು ವರ್ಷ.
ಹೋದ್ ಹೋದ ಖರಿ ಅದ.
ಒಂದು ವರ್ಷ ಸೀರೆ ಉಟ್ಟ ಹೆಂಗ ಸಾಗುದು ನಿನಗೆ ಯಾವ ಮಗ ಹೇಳಿದ್ದು?
ಯಾಕ?
ಅದ್ಯಾಕಾದಿತ್ತು ನಾವು ಕೌರವ್ರ ಕೈಯಾಗ ಸಿಕ್ಕರ ಸಿಗವಲ್ಲ ಯಾಕೋ ಅಂತ ಹೇಳಿ ಪ್ಯಾಂಟ್ ಅಂಗಿ ಹಾಕೊಂಡ ನಿಂದಿರ್ಬೇಕಾಗಿತ್ತಲ್ಲ, ಸೀರೆ ಯಾಕೆ ಉಟ್ಟಿ?
ಉಳಿತಿದ್ರಲ್ಲ.
ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ, ಸೀರೆ ಕೆಲಸ ಮಾಡೈತಿ.
ಸೀರಿ
ಅದಕ್ಕ ಸೀರೆಗೆ ಜಗತ್ತಿನೊಳಗೆ ದೊಡ್ಡದೊಂದು ಮಹತ್ವ ಐತಿ.
ಹೇಳೋ, ಏ ಸೀರೆ ಮಾರ್ಯ ಹುಡ್ದವನ.
ನಾವೇ ದುಡಿಯೋದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಏನತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತೆ ಮೋತಿ ಕಣದಾಳ ಕೋತಿ. ನೀನೇ ದೇವರಂತ ಯಾರ ಅರಿತಾರೋ, ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ ಹೆಂಗ?
ರಾತ್ರಿ ಹಗಲ ಹೆಂಗ
ನಿನ್ನ ದೇವರಿದ್ದರ ಇರ್ಬೇಕು ಅಂದ
ಇರ್ಬೇಕ ಮೂಲ್ಯಾಗ.
ನಿನ್ನ ಹರದಾಸರ ಕೋಲ್ಯಾಗ. ನಿಮ್ಮ ದೇವರ ಹೊರಗ್ಯಾಕ ಬಂದೋ ಇಂತ
ತೊಟ್ಯಾಗ ತೊಟ್ಯಾಗ ಬಂದೆ ತೊಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಇದ್ರ ಉತ್ತರ ಕೊಡುವುದು ಹೆಂಗ?
ಲಟ್ಯಾಗ ಲಟ್ಯ ಕಣದಾಳ
ತಿಳಗೇಡಿ ತಿರಕ ಸೋಟ್ಯಾಗ. ಏ ನನಗ ಕೂನ ಎಲ್ಲೋ ನಿನ್ನ ದೇವರ, ನನಗ ಕೂನ ಎಲ್ಲೋ
ನಿಮ್ಮ ದೇವರ ನನಗ ನನಗ
ನನಗ ಕೂನ ಎಲ್ಲೋ ನಿನ್ನ ದೇವರ, ಯಾವಲ್ಲಿ ಇರ್ತಾನ ಅವ ಚೋರ.
ಯಾರ್ಯಾರ ಗೋಡೆ ಹಳದಾರ ಹೇಳ ಅವರ ತಾಯಿ ತಂದೆ ಹೆಸರ
ಮತ್ತೆ ಎಲ್ಲಿಗೆ ಬಂದದ್ರಿ ಸುದ್ದಿ?
ಎಲ್ಲಿಗೆ ಬಂದತ್ರಿ?
ಲಕ್ಷ್ಮಣ, ನಾವ್ ಏನು ಕೇಳಿರ್ತೀವಿ ಮೊದಲು ಅದನ್ನ ಲಕ್ಷ್ಯ ಕೊಟ್ಟು ಕೇಳ್ಕೊಂಡು ಹೇಳುದು ಕಲಿ.
ಹೌದು ಹೌದಲ್ಲ.
ಗಣಪತಿಯನ ತಾಯಿ ಮಗನೋ ಏನ ತಂದಿ ಮಗನೋ ಅಂತ ಕೇಳಿ ನಿನ್ನ ತರ್ಕ ಹಾರಿಲ್ಲ. ಹೇಳಿದ್ರ ವಿಷಯ ಬೀಳ್ತತಿ ಇಷ್ಟ, ಹೇಳಿದ್ರ ಮಜಲು ಬೀಳ್ತತಿ ಅಂತ ಹೇಳಿಲ್ಲ ಮಟ್ಟ. ಮತ್ತ ಅಪ್ಪ ಮಾಡ್ಯಾನಂದ್ರ ತಿಥಿ ನಕ್ಷತ್ರ ಕುಲ ದಿನ ಹೇಳ್ಬೇಕಾಗ್ತತಿ.
ಹೌದು.
ಮತ್ತ ಅದಕ್ಕೆ ಸುಮ್ ಮುಚ್ಚಿಟ್ಕೊಂಡು ಹೋಗ್ಯಾನ ಅವ. ಅಪ್ಪನ ಮಗ ಅಲ್ಲ ಅಲ್ಲ ಯಾರದ್ರೆ ರುಂಡ ತಂದ ಯಾರಿಗ್ರೆ ದಾನ ಅದ್ ಹೆಂಗಾಗ್ತದ್ರಿ?
ಅಲ್ಲ ಅಲ್ಲ. ಹೆಂಗ್ರಿ?
ಯಾರದ್ರೆ ತಂದಕಿ ಯಾರದ್ರೆ ದುಡ್ಡ ತಂದ ಕಿಸಿಂದ ಯಾರೇ ಕೊಟ್ಟ ನಾನ ಶ್ರೀಮಂತ ಅಂದ್ರ ಆಗಂಗಿಲ್ಲ.
ಏ ಆಗುದಿಲ್ಲ.
ಯಾವುದ್ರೆ ಪ್ರಾಣಿ ನೋಡ್ರಿ, ದೇವ್ರ ಹೆಂಗ ಕರ್ಮ ಮಾಡಬಾರ್ದ, ಮತ್ತ ಮೇಲಾಗಿ ಶಿಶುವಿನ ಹತ್ಯೆ ಮಾಡಬಾರ್ದ.
ಹೆಂಗ್ರಿ? ಹೌದಲ್ಲ. ಹಾ,
ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಹಾಪಾಪ ಐತಿ.
ಇವು ದೊಡ್ಡವಲ್ಲ.
ದೇವ್ರ ದೊಡ್ಡ ಮತ್ ಹೇಳಿದಿ.
ಹೌದು.
ದೇವ್ರ ದೊಡ್ಡವಿದ್ದೆ ಅಂದ್ರ ಒಂದು ಕೂಸಿನ ಮರಣ ಮಾಡ್ತಿ ಅಂದ್ರ ನೀ ಹೆಂಗ ದೊಡ್ಡವಾಗ್ತಿ? ಏನು ಪಾಪ ಮಾಡ್ಲಾರ್ದ
ದೇವರು ಯಾರಿಗನ್ಬೇಕು?
ದೇವ್ರ ಯಾರಿಗೇನ ಬೇಕು ಅನ್ನಕ್ ಬರಂಗಿಲ್ಲ.
ಪಾನಿನಂತವ್ರಿಗೆ
ಕ್ವಾಣಿಗೆ ಅಂದ್ರೆ ದೇವ್ರ ಅನ್ನಕ್ ಬರ್ತದನ?
ಹೌದು.
ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ. ಇನ್ನಾದ್ರೂ ಟೈಮ್ ಕೊಡ್ತಾನೆ ನಿನಗ, ಪಕ್ಕ ಪಕ್ಕ ತಿಳಿಸಿ ಹೇಳು ಮುಂದಿನ ಸಂಧಿಗೆ.
ಹೌದ.
ಸುಮ್ಮ ಜರ ಕೇಳಿನೋ ಭಾಳ ಏನು ಕೇಳಿಲ್ಲ ನಿನಗ. ಸುಮ್ಮ ಒಂದ್ ಜರ ಹೆಚ್ಚಿಗೆ ಬಿಟ್ಟಿವಿ, ಹುಡುಗಿ ಯಾಕೋ ಗದ್ದಲಕ್ಕ ಬಿದ್ದಾಕ ಹ್ಯಾಂಗರಿ ಈಕಿ ಹಿಂಗರಿ ಚಾಲೋ ಮಾಡ್ಯಾನವ. ಅದಕ್ಕ ಇದು ಅಲ್ಲದ ಹೇಳ್ಯಾನ್ರಿ, ಈ ಮಂಡ ಹಾಡು ನಾಗೇಶ್ವರಿಗೆ ಒಂದೇ ಲಿಂಗ ಐತಿ, ಒಂದ ಲಿಂಗ ಐತಿ ಅಂತ ನೀ ಹೇಳ್ತಿ. ಸಂಘ ಎಂಬ ಶರಣ ಎರಡು ಲಿಂಗದಾವ ತಿಳಿ ಕೂತ ಆಕಿ ಮುಂದ. ಒಂದ ಲಿಂಗ ಐತಿ ಅಂತ ನೀ ಹೇಳಿದಿ. ಬಸವಣ್ಣಪ್ಪ ಸಾಧು ಸತ್ಪುರುಷರಿಗೆ ಹೊಟ್ಟಿಗೆ ಅನ್ನ ಹಾಕಿ ಒಂದ್ ದಗದ ಮಾಡ್ತಿದ್ದ, ಕೈಯಾಗ ಒಂದು ದುಡ್ಡು ಕೊಡ್ತಿದ್ದ. ದುಡ್ಡು ಕೊಟ್ಟಾಗ ಅವ ಕೇಳದ ಸಂಗಯ್ಯ, ದುಡ್ಡರೇ ಕೊಟ್ಟದಿ, ಹೊಟ್ಟೆ ತುಂಬರೇ ಕೂಳು ಹಾಕ್ಯದಿ, ಕೊಳ್ಳಾಗ್ಯದ ಒಂದು ಲೊಳಾಗುದಿ ಕಟ್ಟಿದಿ, ಎದಕ್ಕೆ ಕಟ್ಟಿದಿ, ಮತ್ತೆ ದುಡ್ಡು ನಾ ಏನು ಮಾಡ್ಲಿ ಅಂದ.
ಯಾತಕ್ಕಾಗಿ ಕಟ್ಟಿದಿ? ಎದ್ರ ಸಂಬಂಧ ಕೊಡ್ತಿ?
ನಿನ್ನ ಮನಸ್ಸಿಗೆ ಏನು ತಿಳಿದು ಮಾಡಂಗ ಅನಸ್ತದ ದುಡ್ಡು ಅದನ್ನ ಮಾಡಂದಾಗ ಇದು ಸಂಘ ಇತ್ತು ನೋಡ್ರಿ, ಇದು ಕಣದಾಳ ಸಂಘ, ಇದಕ್ಕೆ ಪಕ್ಕಾ ತಿಳಿ ಇದ್ದಿದ್ದಿಲ್ಲ. ಇದು ಹೆಂಗಾಗಿತ್ತು ಅಂದಾಗ ಒಂದ್ ಅಗದಾತ್ರಿ.
ನಾವು ಒಬ್ಬಾಕಿ ಮನಿಗೆ ಹೋಗಿ ಒಬ್ಬಾಕಿ ಮಂಚಕ್ಕೆ ಹೋಗ್ಬೇಕಂತ ಆಸೆ ಆಗ್ಯದ ಅಂದಿವ.
ಸಂಗಯ್ಯನ ಸಾಕ್ಷಾತ್ ಬಸವಣ್ಣಗೆ ಕೇಳ್ಯಾನ.
ಸಂಗಯ್ಯನ ಸಾಕ್ಷ್ಯ ಕೇಳ್ಯಾನ. ಅವಂದ ಆಯ್ತು ಹೋಗಿ ನೀ ಮಾಡವಿದ್ರ ಮಾಡೋಗಂದ ಆ ದುಡ್ಡು ತಗೊಂಡು ಹೋಗಿ ಒಬ್ಬಾಕಿ ಹೆಣ್ಮಗಳ ಮನೆಗೆ ನಿತ್ತ.
ಹೋಗ್ಯಾನ.
ವೇಷಾಸ್ತ್ರಿ ಮನಿಗೆ ಹೋಗಿ ನಿತ್ತ.
ಏನ್ ಮಾಡ್ತಾಳ ತಾಯಿ?
ಮನಿಗೆ ಹೋಗಿ ನಿತ್ತಾಗ ಸ್ವತ್ತ ಇವ್ರಿಬ್ಬರದ ಕುಂಟಲ್ತನ ಮಾಡಿದ ನಿಮ್ಮ ಬಸವಣ್ಣ.
ಹೌದು, ಮಾಡ್ಯಾನ ಅವನೇ.
ಮುಗ್ಧ ಸಂಗಯ್ಯ ಬರ್ತಾ ನಿನ್ನ ಮಂಚಕ್ಕೆ ಕರ್ಕೋರ್ವ ತಾಯಿ ಅಂದಾನ. ಬೇಕಾದ್ರ ಬಸವ ಪುರಾಣ ಓದಿ ನೋಡ, ಸ್ವಚ್ಛ ಬರದತಿ ಅದ್ರೊಳಗೆ.
ಸ್ವಚ್ಛ ಬರ್ದದ ಓದ್ ನೋಡು. ಆದ್ರ ಆಯ್ತು ಅಂದಾಗ ಆಕಿನೂ ತಾಯಿ.
ಸಂಗೈಗ ಮತ್ತ ಹೆಣ್ಮಗಳಿಗೆ ನಡಬಾರ ಕೂತ್ಕೊಂಡು ಹೇಳ್ತಾನ.
ಹೌದು, ಏನಂತ?
ಹೆಣ್ಮಗಳ ಮನಿಗೆ ಹೋಗಿ ನಮ್ಮ ಸಂಗೈಗೆ ನಿನ್ನ ಮಂಚಕ್ಕೆ ಬರುವಂಗ ಇಚ್ಛೆ ಆಗ್ಯದ, ಬರ್ತಾನವ ಇವತ್ತ ಅವನ ತೃಪ್ತಿ ಮಾಡೋದಗದ ನಿಂದೈತಿ ತಾಯಿ ಅಂತಂದಾಗ ಅವಾಗ ವೇಷಾಸ್ತ್ರಿ ಹೆಣ್ಮಗಳ ಮಂಚದ ಮ್ಯಾಗ ಮಗನ ಸಮಾನ ತಿಳಿದವನ ಮಂಚದ ಮ್ಯಾಗ ಮನಗಿದ್ಳು.
ಬರ್ತಾನ ಬಾಯಿ ಇವತ್ತು ಕರ್ಕೋ ಮಾಡಂತಾರ. ಆಕಿ ತಾಯಿ ಎಂದಾಕಿದ್ಲು? ಎಡಕ ಬಡಕ ತುಪ್ಪದ ದೀವಿಗೆ ಹಚ್ಚಾಳ,
ಎಳ್ಕ ಬಳಕ ತುಪ್ಪದ ದೀಪ ಹಚ್ಚಿದ್ಳು,
ಹೂವ ಬಸವ ಅಂತ ತಂದಿಟ್ಟಾಳ,
ತಂದಿಟ್ಟಿದ್ದಳ, ಪುಷ್ಪ ಮಾಲೆ ಇಟ್ಟಿಳ, ನೀರಿಟ್ಟಿದ್ದಳ.
ಒಂದು ಚರಿಗೆ ನೀರಿಟ್ಟಾಳ.
ಇವ ಬಾಂದ್ರಿ ಸಂಗಯ್ಯ ಒಳಗ ಮುಗ್ದತಿ ಏನಿದ್ಯಾನ.
ಬಂದ್ರ ಮೊಗ್ಗ ಸಂಗಯ್ಯ ಮುದ್ದಲೇನು ಮುದ್ದೆಲ್ಲೋ ಏನು ಗುದ್ದಲೋ ಏನು ಮಾಡ್ಲಿ ತಿನ್ನ.
ಹಾ, ಅದಕ್ಕ ಇವ ಸಂಗಯ್ಯ ಬಂದ. ಇವನೊಂದು ದಗದಿತ್ರಿ, ಕೊಳ್ಳಾಗಿನ ಲಿಂಗ ತೆಗದೊಮ್ಮೆ ಪೂಜೆ ಮಾಡಿ ಮುಂದೆ ದಗದ ಮಾಡ್ತಿದ್ದೇವು.
ನೇಮಿತ್ತು, ಹೌದು.
ಇವ್ ಹೊರಕಡೆ ಕೂತ್ರು ಮದನದ ಲಿಂಗ ಪೂಜೆ ಮಾಡೇ ಮಾಡ್ತಿದ್ದೇವು ಮುಂದಿಂದ. ಹಂಗ ಹೋಗಿ ನೋಡಿದಕಿನ ದಿಗಂಬರಾಗಿ ಮನಕೊಂಡಿಳ ಮಂಚದ ಮ್ಯಾಗ.
ಏನಂತಾನೆ ನೋಡಿ,
ಇವ ಅಂದ, ಬಸವಣ್ಣ ಪೇಟ ಕೈಯದಾನ ಹೋಯಪ್ಪ ಅಂದಿವ.
ಸುಮಾರು ಅದಾನಂತ ಬೈಲಕತ್ತ ಅವನಿಗೆ.
ಇಟ್ಟೆಂಗ್ಯಾನ ಸುಮಾರದಾನ ಇವ ಅಂದವ.
ಎಟ್ಟವಲ ಭಾವ ಇವನಿಗೆ,
ಇವನಲ್ಲಿ ಭಾವ ಯಾಟದಾವ, ನನಗಾರೇ ಒಂದ ಲಿಂಗ ಕೊಳ್ಳ ಕಟ್ಯಾನ, ಈಕಿಗ್ರೆ ಎರಡು ಲಿಂಗ ಕೊಟ್ಟಾನ.
ಈ ಹೆಣ್ಮಗಳಿಗೆ ಇವನು ಬಲ್ಲಿ ಭಾವ
ಆಕಿ ಕುಚಗಳ ತಗೊಂಡ ನೀರು ತಗೊಂಡ ತೊಳೆದ ಪೂಜೆ ಮಾಡ್ತಿದ್ದ ನಿನ್ನ ಸಂಗಯ್ಯ.
ಹೌದು, ಮಾಡ್ಯಾನ ಮಾಡ್ಯಾನ ಮಾಡ್ಯಾನ.
ಆ ನೀ ಹೇಳ್ತಿ ಒಂದ ಲಿಂಗ ಐತಿ ಹೆಣ್ಮಕ್ಳಿಗೆ ಅಂತ ನೀ ಹೇಳ್ತಿ, ಎರಡು ಲಿಂಗದಾವತ್ತ ಸಂಗಯ್ಯ ಕೂತ್ಕೊಂಡು ಪೂಜೆ ಮಾಡ್ಯಾನ. ಯಾನ ನಿಂದ ಖರಿ ಅನಬೇಕು, ಏನ ಅವಂದು ಖರಿ ಅನಬೇಕು?
ಯಾರ್ದು ಕಣ್ಣು ಅನ್ಬೇಕು ನೋಡ್ರಿ, ನೀವೇ ವಿಚಾರ ಮಾಡಿ.
ಹಂಗ ಮಾತಾಡ್ಲಕ್ ಹೋಗಬೇಡ. ಉಡದಗತ್ಲೆ ಎರಡು ನಾಲಿಗೆದಾವ, ನಾಲಿಗೆ ತೆಗಿಯತಿ ಒಂದು ಹಿಡದ ನೆಟ್ಟಗ ವಿಷಯ ಬಡದಾಡ್ರೆ ಹೋಗಿ ವೈರಿ ಬಾಣ ಬಿಟ್ಟದ ವೈರಿ ಎದ್ಯಾಗ ನಟ್ಟಿರ್ಬೇಕ.
ಮಾಡಬೇಡ್ರಿ, ಅಲ್ಲಿಗೆ ಹೋಗ್ಬೇಕು.
ನಿನ್ನ ಬಾಣ ಹಂಗಾಗ್ವತ್ತ ಲಕ್ಷ್ಮಣ ಕೊಳ್ಳ ಹಂಗ ಗೊತ್ತಂಗ 2 ದಿವ್ಸಕ್ಕೆ ಹೋಗಿ ಮುಟ್ಲಾಯ್ತು ಅನ್ಕೋಟಿಗೆ ಹಾಡಿಕೆ ಮುಗಿದ ಮಂಗಳಾರತಿ ಆಗಿರ್ತೈತಿ.
ಆಗಬಾರ್ದದು.
ಅದಕ್ಕ ಇದು ಒಂದು ಉದಾಹರಣೆ ಕೊಟ್ಟ ನಿನಗ.
ಮತ್ತೆ ಹೋದ್ರಿ ಮತ್ತ ಏನಂತ?
ಏನ ಇದು ಅಲ್ಲದರಿ, ಇನ್ನೊಂದು ಮಾತು ಹೇಳ್ಯಾನ್ರಿ. ಎಲ್ಲ ನನ್ನಿಂದ ಆಗೈತಿ, ಪರಮಾತ್ಮ ಭಾಳ ದೊಡ್ಡ, ಭಾಳ ಮಂದಿಗೆ ಭಾಳ ಕೊಟ್ಟಾನತ್ರಿ.
ಹೌದು, ಏನ್ ಕೊಟ್ಟಾನ?
ಪರಮಾತ್ಮ ಕೊಟ್ಟಾನು ಎಲ್ಲಾರಿಗೆ ಅಂತ ಕೇಳಿದಿ.
ಎದಕ್ಕತ್ತಾರ?
ಕೊಟ್ಟದ ಲಿಂಗ ಇಸ್ಕೊಂಡು ಹೋಗಿ ಓ ಮಾನಂದ ಅನ್ನುವಂತ ಹೆಣ್ಮಗಳ ಕೈಯಂದ, ಮಾನಂದ ಅನ್ನುವಂತ ಹೆಣ್ಣು ಮಗಳ ಕೈಯಾಗ ಲಿಂಗ ಕೊಟ್ಟಿ ಭಕ್ತಿ ಪರೀಕ್ಷೆ ಮಾಡ್ಲಕ್ ಸಾಕ್ಷಾತ್ ಆಕಿ ಮನಿ ತಕ ನೀನ ಬಿಕ್ಕಿ ಬೇಡಿ ಬಂದದಿ.
ಬಂದಾನ ಬಂದಾನ.
ಇನ್ನ ಪರಮಾತ್ಮ ಕೊಟ್ಟಾನತ್ ಹೇಳಿದಿ. 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನತ್ ಹೇಳ್ತಿ. 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನೆ ಅಂತ ಹೇಳ್ತಿ. ಅವ್ರ ಹಸದಾಗ ಅವ್ರಿಗೆ ಅನ್ನ ಹಾಕಿದಿ. ಮತ್ ನಿನ್ನ ಪರಮಾತ್ಮ ಹಸದಾಗ ಇವಂಗು ಒಬ್ರು ಅನ್ನ ಹಾಕಿರ್ಬೇಕಲ್ಲ.
ಹಾಕಿರ್ಬೇಕಲ್ಲ, ಇವನಿಗೆ ಯಾರು ಹಾಕ್ಯಾರ?
ನೀ ಹಸದಿದ್ಯೋ ಏನ್ ಹಂಗ ಕೂತಿದ್ಯೋ?
ಸಾಕ್ಷಾತ್ ನಿನ್ನ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡು ಮೂರು ಲೋಕ ಜಗ ಸುತ್ತುವರೆದ ಬಿಕ್ಕಿ ಬೇಡ್ತಿದ್ದ.
ಯಾರ ಬಳಿ ಬಂದಾನ?
ತಿರುಗಿದ ತಿರುಗಿದ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ನಾನಾ ತರ ದೇವತೆಯಾರಿದ್ರು. ತಿರುಗಿದ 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 ಈ ಪರಮಾತ್ಮನ ಹೊಟ್ಟೆ ತುಂಬಿಸೋ ತಾಕತ್ ಯಾವನ ಕೈಯಾಗ ಆಗಲಿಲ್ಲ.
ಎಲ್ಲಿ ಬಂದ ಕಡೆಗೆ?
ತಿರುಗಿ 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 ನಾನು ಅನ್ನಪೂರ್ಣೇಶ್ವರಿ ಅಂಗಳಾಗ ಬಂದು ನಿಂತ.
ಅಲ್ಲಿ ತಾಯಿ ಬಳಿ ಬಂದಾನ.
ತಾಯಿ ಹತ್ಯಕ ಬಂದ, ತಾಯಿ ಹತ್ಯಕ ಬಂದ, ಹೊರಗ ಅಂಗಳಾಗ ಭಿಕ್ಷಾಂದೇಹಿ ಅಂದ. ಬುಟ್ಟಿಯಾಗಿನ ಹಿಟ್ಟು ತಗೊಂಡು ನೀಡ್ಲಾಕ ಬರ್ತಾಳ. ಒಂದು ಮಾತು ಹೇಳಿದಿವ, ಎಲ್ಲಾ ಕಡೆ ತಿರುಗಿ ಬಂದ ನೀ ಕರೆ ನನ್ನ ಹೊಟ್ಟೆ ತುಂಬಿಲ್ಲ, ಯಾವ ಹೊಟ್ಟೆ ತುಂಬಿಸೋದಾಗಿಲ್ಲ. ನೀ ಹಳಿಸಿದ ನುಚ್ಚ ನೀಡ, ಖರೆ ನನ್ನ ಹೊಟ್ಟೆ ತುಂಬು ತನಕ ನೀಡಂದ.
ಅರೆ ಅದ.
ಯಾವ ಭಕ್ತಿ ಒಳಗ ಮಾಯ ಮೋಹ ಲೀನ ಆಗಿ ಯಾವಾಗ ತುತ್ತ ಅನ್ನ ನೀಡ್ಯಾಳ ನಿನ್ನ ಪರಮಾತ್ಮ ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿಂತಾನಲ್ಲಿ. ಒಂದು ಮಾತು ಹೇಳ್ಯಾನಕೀಗೆ, ನನ್ನ ಹೊಟ್ಟೆ ತುಂಬು ತನಕ ನೀ ಅನ್ನ ನನಗ ನೀಡಿ ಅಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿಯತ್ತ ಮಾತು ಕೊಟ್ಟು ಹೊರಗೆ ಬಂದಾನ.
ಕೊಟ್ಟಾನಲ್ಲಿ.
ನೀನು ಮತ್ತೊಬ್ಬರಿಗೆ ಅನ್ನ ಹಾಕಿದಿ, ನಿಮ್ಮ ಅಪ್ಪಗ ಅನ್ನ ಹಾಕಿ ಬಿಟ್ಟು ಮಕ್ಕಳು ನಾವು ಅದೀವಿ. ಇದ್ರೋ ದೊಡ್ಡವ್ರು ಯಾರಾದ್ರ?
ಎದ್ರಾಗ ದೊಡ್ಡ ನೀನು ಏ ಪೀರ್ಯ.
ಹಾ, ಮತ್ತ ಇನ್ನೊಂದು ಹೇಳ್ಯಾನ್ರಿ ಮಾತ.
ಏನಂತ್ರಿ?
ಸಾವ್ಕಾರ ಅಂತ ಹೇಳಿ, ಸಾವ್ಕಾರ ಅಂದ್ರ ಗಣಮಕ್ಳಿಗೆ ತರತ. ಸಾವ್ಕಾರ್ತಿ ಏನ ಅಂದಿಲ್ಲ, ಸಾವ್ಕಾರ ಅಂದಾರ ಅಂದ್ರ ಗಣಮಗ ಹೆಚ್ಚಿನ ಅಂತ ಹೇಳತ್ತೇನ. ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳು. ಇವು ಮಾಡೋದಾಗದ್ ಹೆಂಗ ಆಗಲೈತಿ ಗೊತ್ತೇನಪ್ಪ? ಒಂದ ಊರಾಗ ಒಂದ್ ದಗದಾಗಿತ್ರಿ. ಯಾವ ನಮ್ಮ ತೋಣೂರ್ ಅಂತ ಗ್ರಾಮದೊಳಗ ಸಂಜೆ ಒಂದ 8 ಬಸ್ ತಪ್ಪಿತ್ರಿ ಕಣದಾಳ ಊರಿಗೆ ಹೋಗ್ಲಾಕ. ಬಸ್ ತಪ್ಪಿತ್ತು. ಬಸ್ ತಪ್ಪಂಟ್ಲೆ ಅಲ್ಲಿ 4 ಮಂದಿ ಹಿರಿಯರು ಏನಂದ್ರು, ಬಸ್ ಸ್ಟ್ಯಾಂಡ್ದಾಗ ಕೂತಾವ್ರ ಅವ್ರಂದ್ರು, ತಮ್ಮ ಇಲ್ಲಿ ಮೊದಲ ಆವತ್ತೇಳಿ ಆ ಕಡೆ ಈ ಕಡೆ ಮಂದಿ ಕುಡುಕ್ರ ಅದು ತಿರುಗ್ತಾರ, ಮೊದಲ ತುಡುಗ ದಿನಮಾನದ ಹಾ ಹಂತ್ಯಾಕ್ರೆ ಹಾಡಿ 4 ರೂಪಾಯಿ ರೊಕ್ಕ ಗೋಳೆ ಮಾಡ್ಕೊಂಡದಿ, ಹೊತ್ತು ಹೊಂಡು ಕಿಶಾನು ರೊಕ್ಕ ಗಪ್ಪ ಆದ್ರ ನಮ್ದೇನು ಜವಾಬ್ದಾರಿ ಅಲ್ಲಪ್ಪ. ಮತ್ತ ಯಾರಾದ್ರೆ ಮನಿ ಐತಿ ಅನ್ನ ಕೇಳು, ಒಂದ್ ರಾತ್ರಿ ನಿಂದ್ರಲಾಕ ಮುಕ್ಕ ಮಾಡ್ಲಾಕ ಒಂದ್ ರಾತ್ರಿ ಮನಿ ಐತಿ ಅನ್ನ ಕೇಳು, ಮತ್ತ ನಸಿಕಿನಾಗ ಎದ್ದು ಊರಿಗೆ ಹೋಗಿ ಬಸ್ಸಿಗೆ ಎತ್ತಂದ್ರ ಅವ್ರು.
ಮುಖ ಮಾಡ್ಲಕ್ಕ.
ಆತ ಇವಂಗ ಮತ್ತ ರೊಕ್ಕದ ಮ್ಯಾಗ ಆಸೆ ಬಾಳ ಇವಂದ್ ದಗದ ಮಾಡಿದ.
ಆಶಿಯಲ್ಲ.
ಆತ ಎದ್ದ ಗಸಕ್ನ ಒಬ್ರು ಮನಿಗೆ ಹೋದ, ಬಾಗಲ ಬಡಿಲಕತ್ತ. ಹೆಂಗ?
ಹೆಂಗತಿ?
ಹಾ, ಬಾಗಲ ತೆಗೀರಿ. 8 ಸುಮಾರು ರಾತ್ರಿ ಇದು. ಯಾರೋ ತಮ್ಮ ನೀನು, ಯಾಕೆ ಬಂದಿಲ್ರಿ?
ಯಾಕೆ ಬಂದಿದಿ?
ಮತ್ ನಾ ಹಾಡಿಕೆ ಮಾಡಿ ನನ್ನ ಕಿಶ್ಯಾಗ ಜರ ರೊಕ್ಕ ಹೆಚ್ಚಾಗ್ಯಾವ್ರಿ, ಅದಕ್ಕೆ ಮತ್ತ ಹೊತ್ತು ಹೊಂಡು ತಕ ನಿಮ್ಮ ಮನ್ಯಾಗ ಇರ್ಬೇಕತ್ತನ್ರಿ, ಮತ್ತ ನನಗ ಎಲ್ರಿ ಮೂಲ್ಯಾಗ ಜಾಗ ಕೊಡ್ರಿ ಅಂದಾಗ ಅವ್ರಕಿ ಮನ್ಯಾಗ ಅಂದ್ರವ್ರ, ನಮ್ಮದ ಹೆಣ್ಮಕ್ಳಿದ್ದ ಮನಿ ಐತಿ ತಮ್ಮ, ಇಲ್ಲಿ ನಿನಗ ಬರ್ಲಾಕ ನಡೆಯಂಗಿಲ್ಲ, ಮತ್ತೊಂದು ಎಲ್ರ ಮನಿ ಕೇಳಂದ್ರ ಅವ್ರು.
ಮತ್ತೊಂದು ಕಡೆ ನೋಡಪ್ಪ ಎಲ್ಲಾರ ಜಾಗ ನೀನು.
ಮತ್ತೊಂದು ಮನಿಗೆ ಹೋಗಿ ಬಾಗಲ ಬಡದ, ಹೊತ್ತು ಹೊಂಡು ತಕ ಜಾಗ ಕೊಡ್ರಿ ನಿಮ್ಮ ಮನ್ಯಾಗ ಇರಾವದನಿ ಅಂದ.
ಅಲ್ಲಿ ಏನಂತಾರ? ಹೌದು.
ತಮ್ಮ ಇಲ್ಲಿ ಸಣ್ಣ ಸಣ್ಣ ಹೆಣ್ಮಕ್ಳದವಪ್ಪ, ನಿನಗ ಒಳಗ ನಾವು ಇಲ್ಲಿ ಇಂದ ಇರ್ಲಾಕ ಜಾಗ ಕೊಡಂಗಿಲ್ಲ ಅಂದ್ರ ಅವ್ರು.
ಮತ್ತೆ ಎಲ್ಲಾರು ನೋಡು.
ಇದು ಒಂದು ಬಿಟ್ಟು ಎರಡು ಬಿಟ್ಟು ನಾಲ್ಕು ಬಿಟ್ಟು 10 ಮನಿ ಕೇಳಿದ್ರಿ ನೀವು.
ತಿರ್ಗಾಡಕತ್ತ ನಾಯಿ ಹಂಗ.
ಕೇಳಿದಲ್ಲಿ ಎಲ್ಲ ನಮ್ಮಲ್ಲಿ ಹೆಣ್ಮಕ್ಳದಾರ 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 ಇದ ಕೇಳ್ರಿದ್ ಬರೇ. ಆ ಹೆಣ್ಮಕ್ಳು ಅದಾರ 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 ಅನ್ನೋದು ಇವನು ತಲೆಯಾಗ ಕೂತ್ ಬಿಟ್ಟಿತ್ರಿ ಒಟ್ಟ.
ಮೂಡ್ತೀವ್ರಿ
ಪಕ್ಕಾ ಜೆರಾಕ್ಸ್ ಮೂಡ್ತೀವಿ ತಲೆಯಾಗ. ಕೇಳ್ದಲ್ಲೆಲ್ಲ ಹೆಣ್ಮಕ್ಳು ಅದಾರ ನಾವ್ರ. ಮುಂದೆ ಕೂತು ಎಲ್ಲ ಆತು. 11ನೇ ಮನೆಗೆ ಹೋದ, ಬಾಕಲ ಬಡದ. ಹೋಗಿ ಒಂದ್ ಜರ ಜಾಗ ಕೂಡ ಅನ್ಲಿಲ್ಲ ಇವ.
ಏನಂತಾನ?
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರನ್ರಿ ಅಂತ ಕೇಳ್ದ. ಎದಕ್ ಹೋತಮ್ಮ? ಹೊತ್ತು ಹೊಂಡ ತಕ ಮನಗಾವದನ್ರಿ ಮನ್ಯಾಗ ಅಂದಿವ್.
ತಗೋ ದಗದ
ಹಿಂಗಾಗ್ತದ ನೀ ಮಾಡೋದಾಗದ.
ಮಾಡೋದಗದ ಹಿಂಗ ಹಾಕದ.
ಹಂಗ ಕೀ ತಗದ ಮಾಡ್ಲಕ್ ಹೋಗಬೇಡ.
ಗುಮ್ಮಸ್ಕೊಂಡು ಹೋದಿ.
ಹಾ, ಗುಮಸ್ಕೊಂಡು ಹೋಗ್ಬೇಕಾಗ್ತದ.
ಹುಷಾರಿ.
ಅದಕ್ಕೆ ಒಂದು ಮಾತು ಹೇಳ್ಯಾನ.
ಏನಂತ?
ಮಸಬಿನಾಳ ವಿದ್ಯಾ, ನೀ ನಿನ್ನ ತವ್ರ ಮನ್ಯಾಗ ತಾಯಿ ಇದ್ದೇನ, ನಮ್ಮ ಅಪ್ಪನ ತ್ಯಾಕ ಬಂದ ಬಳಕ ತಾಯಿ ಆಗ್ಯದಿ.
ನೋಡಿವ ಹೆಟ್ಟ ಹುಚ್ಚ.
ಅಂದ್ರ ಅವನಿಗೆ ಹೆಂಗಾಗ್ಯದರಿ?
ಕಾಮನೆಗೆ ಅದ.
ಗಂಡ ಹೆಂಡತಿ, ಗಂಡ ಇದ್ದವ ಹೆಂಡತಿಗೆ ಭೋಗ ಕೊಟ್ಟಾಗ ಅಟ್ಟ ಮಕ್ಕಳಾಗ್ತಾವು, ಇರ್ಲಿಕ್ಕ ಆಗಂಗಿಲ್ಲ.
ಅದೊಂದು ತೆರೆಯಾಗ ಉಳ್ದದ ಅವನಿಗೆ.
ತಲೆಯಾಗ ಭ್ರಮೆ ಬಡ್ದದ ನಿನಗ.
ಅವನಿಗೆ.
ನೀನು ಅಜ್ಞಾನ ಅನ್ನುವಂಥ ಕೌಂದಿ ಒಳಗ ಬಡದಾಡ್ಲಕತ್ತಿ, ನಿನಗ ಜ್ಞಾನ ಹೊಡೆಯತಕ್ಕದ್ದಲ್ಲ.
ಬೇಡ.
ಇಲ್ಲಿ ಬಡದಾಡಬೇಡ, ಸುದ್ದಿ ಆ ಕಡೆ ಅಂತರಂಗದೊಳಗ ಹೋಗ. ಬಹಿರಂಗದೊಳಗ ಬಂದ್ರ ನೀವು ಉದ್ಧಾರ ಆಗಂಗಿಲ್ಲ. ಗಂಡ ಹೋಗಿ ಭೋಗ ಕೊಟ್ರ ಮಕ್ಕಳಾಗ್ತಾವಂದಿ.
ಅದ ತೆರೆಯಾಗದ.
ಗಂಡನ ಮುಟ್ಸ್ಕೊಳ್ಳಾರ್ದ, ಗಂಡನ ಸಂಗಟ ಭೋಗ ಕೊಡ್ಲಾರ್ದ ಒಬ್ಬಾಕಿ ಮಗುವಿಗೆ ಜನ್ಮ ಕೊಟ್ಟಾಳ.
ಕೊಟ್ಟಾಳಿ ಸದ್ಯ ಅದಾಳ.
ಯಾವ ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಇದ್ಳು.
ಹೌದು. ಹೌದು.
ಅಕ್ಕ ನಾಗಮ್ಮ ಸಾಧು ಸತ್ಪುರುಷರ ಪುರಾಣ ಇಟ್ಟಿದ್ರು ಒಂದು ತಿಂಗಳ. ಸಾಧು ಸತ್ಪುರುಷರ ಉಂಡಿರುವಂತ ಅಗಲ ತೊಳಿಲಕ್ಕ ನಿಂತಿದ್ಳು. ಅವಾಗ ಪದ್ಧತಿ ಹೆಂಗಿತ್ರಿ? ಈಗೇನು ಬಿಡ್ರಿ, ಈಗ ಏನ್ರಿ ಒಂದು ತುತ್ತಾನಾಲ ಒಂದು ತ್ಯಾಕೆ ಅನ್ನ ಅಗಲಾಗಿದ್ರು ಓದ್ ಹೊರಗೆ ಚೆಲ್ತಾರ. ಕಾಲಾಗ ಅನ್ನಂಗಿಲ್ಲ, ಅದನ್ನ ಹಾದಿ ಮ್ಯಾಗ ಅನ್ನಂಗಿಲ್ಲ. ಹಾ, ಅದಕ್ಕ ಮಳಿ ಬೆಳೆ ಆಗೋ ಟೈಮ್ ಆಗ್ವಾತು ಅನ್ನ ಒಂದೊಂದು ಕೂಸುಗಳಿಗೆ ಸಿಗುವಲು ಈಗ ಜಗತ್ತಿನೊಳಗೆ. ಅವಾಗ ಅನ್ನ ತೊಳಿತಿ, ಆ ತಾಟ ತೊಳೆಯುವಂಥ ಟೈಮ್ದೊಳಗೆ ತಾಟಿನೊಳಗೆ ಒಂದು ಅಗಳ ಅನ್ನ ಬಗಿತ್ತು.
ಅನ್ನ ಬಿದ್ದಿತ್ತು.
ತೆಳಗ ಒಗದ್ರ ನೆಲಪಾಲ ಆಗ್ತತಿ, ಯಾರೇ ತುಳಿದ್ರ ನನಗೆ ಪಾಪ ಆಗ್ತತಿ ಅಂತ ಹೇಳಿ ಆ ಅಗಲಾಗಿನ ಅನ್ನ ತಗೊಂಡ ಪಾಟ್ನ ನುಂಗಿಳು, ನುಂಗಿ ಎಲ್ಲ ತಾಟ ತೊಳೆದು ಡಬ್ ಹಾಕಿಬಿಟ್ಲು.
ಮಾಡ್ತಾಳ ತಾಯಿ ತಾಕಿ. ಹೌದು.
ಕೆಲವೊಂದು ದಿನ ಕಳೆದು ಅಕ್ಕ ನಾಗಮ್ಮ ತುಂಬಿ ಗರ್ಭವತಿ ಆದಳ.
ಏನಾಗ್ತದೆ? ಯಾರ ಕೈಲಿ ಹಚ್ಚಿಲ್ಲ.
ಯಾರು ಮೈ ಮುಟ್ಟಿಲ್ಲ ಆಕಿದ.
ಹೌದು.
ಮೈ ಮುಟ್ಟಿದ್ದಿಲ್ಲ, ಯಾರ ಭೋಗ ಕೊಟ್ಟಿದ್ದಿಲ್ಲ, ಯಾವ ಗಂಡನ ಮಾಡ್ಕೊಂಡಿದ್ದಿಲ್ಲ. ಅಕ್ಕ ನಾಗಮ್ಮ 6 ತಿಂಗಳ ಹೊಟ್ಲೆ ಆದಳು. ಇನ್ನು ಮಂದಿಗೆ ಮಾರಿ ಹೆಂಗ ತೋರಿಸಲಿ?
ಏನಂತಾಳ ತಾಯಿ ತಾಕಿ?
ಇಟ್ಟ ತಿಳ್ಕೊಂಡ ಹೋಗಿ 4 ತಿಂಗಳ ಬಾಗಲ ಹಿಕ್ಕೊಂಡು ಮನ್ಯಾಗ ಕೂತಳ. ನೆರಿ ಹೊರಿ ಮಂದಿ ವಿಚಾರ ಮಾಡ್ತಾರ.
ಸರಿಯಾದ ಮಾತ.
ಏನಂತ ಹೇಳಿ, ನಾಗಮ್ಯನ ಅದಾಳೋ ಸತ್ತಾಳೋ ಗೊತ್ತಿಲ್ಲ, 6 ತಿಂಗಳಾತ ಬಾಗಲ ಹಿಕ್ಕ್ಯಾಳ.
ಹೌದು.
ನೋಡುನ ಹೇಳಿ ಊರು ಒತ್ತಾಟಿಗೆದಿಂದ ಬಾಗಲ ತೆರೆಸಿರು. ಅಲ್ಲಿಗೆ ಇಲ್ಲಿಗೆ ಹೊಟ್ಟೆ ಬಂದಿತ್ತು, ತುಂಬಿ ಗರ್ಭವತಿಯಾಗಿ ನಿಂತಿಳ ಅಕ್ಕ ನಾಗಮ್ಮ. ಯಾವಾಗ ಮಂದಿ ಅತ್ತಾರ, ಎಂಥ ಜನ್ಮನಿಂದ ಗಂಡಿಲ್ಲ, ಮದುವಿಲ್ಲ, ಲಗ್ನ ಇಲ್ಲ, ಹೊಟ್ಲೆರಿ ಆಗ್ಯದಿ, ಎಂಥ ನಿನ್ನ ಜನ್ಮ ಅಂದಾಗ ಕೈ ಮುಗಿದ ಹೇಳ್ತಾಳ, ನಾನು ಹಾದಕ್ಕೆ ಸೆರಗ ಹಾಸಿದಕ್ಕೆಲ್ಲ, ಪರಪುರುಷನ ಮೈ ಮುಟ್ಟಿಸ್ಕೊಂಡಕ್ಕೆಲ್ಲ, ಮತ್ತೊಬ್ಬನ ಕಣ್ಣೆತ್ತಿ ನೋಡಿದಕ್ಕೆಲ್ಲ, ನನಗ ಗೊತ್ತಿಲ್ಲ ಇದು ಹೆಂಗ ನಿತ್ತದೋ, ನನಗೆ ಹೆಂಗಾಗ್ಯದೋ ಗೊತ್ತಿಲ್ಲ ಅಂದಾಗ ಮಂದಿ ಗಪ್ಪ ಕುಂಡ್ರಲಿಲ್ರಿ.
ಅಂದ್ರೆ ಹೆಂಗಿದು?
ಜನಾನೋ ದನಾನೋ ಇಂಥಕ್ಕೆ ನಮ್ಮ ನೆರಿ ಹೊರಿ ಮನ್ಯಾಗಿರಬಾರ್ದು, ಇದ ಚಾಲಿ ಬಿದ್ದಿಗಿದ್ದಿತ್ತ ಹೇಳಿ ಊರಾನ ಮಂದಿ ಎಲ್ಲ ಕೈಯಾಗ ಕಲ್ಲು ತಗೊಂಡು ಒಗಿಲಾಕತ್ರ ಅಕ್ಕ ನಾಗಮ್ಮಗ.
ಹೌದು, ಏನಾಗ್ತದೆ?
ಅಕ್ಕ ನಾಗಮ್ಮಗ ಯಾವಾಗ ಮಂದಿ ಹೀಯಾಳಿಸಿ ಮಾತಾಡ್ಲಕತ್ರಲ್ಲ, ಅಕ್ಕಿ ಹೊಟ್ಟೆಗಿರುವಂತ ಕೂಸು ಚೆನ್ನ ಬಸವಣ್ಣ ಒದರಿ ಹೇಳ್ತಿದ್ದ ಒಳಗ, ನನ್ನ ತಾಯಿ ಕೆಟ್ಟದ ಕೆಲಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಹಾದ್ರಕ ಪದ್ರ ಹಾಸಿಲ್ಲ.
ಏನಂತ?
ನನ್ನ ತಾಯಿಗೆ ಬರೇ ಒಂದು ಅನ್ನದಗಳ ಭಕ್ತಿದಿಂದ ಸ್ವೀಕಾರ ಮಾಡಿದಕ್ಕಾಗಿ ನಾ ಅಕ್ಕಿ ಹೊಟ್ಟಿ ಒಳಗ ಚನ್ನ ಬಸವಣ್ಣ ಜನ್ಮ ತಾಳಿ ಬರ್ತಾನೆ ಕೆಲವೊಂದು ದಿನಕ್ಕೆ ಹೇಳಿ ಒಳಗಿನ ಕೂಸು ಕೂತ ಮಾತಾಡ್ತಿತ್ತು. ನಿಂದ ವಾದಿ ಏನೈತಿ? ಈ ರಾಗ ಅವಂಗ ಬರಂಗಿಲ್ಲ ಇದು.
ಮಂಗಕ್ಕೆ ಮನೆ,
ಹೌದ್.
ಮಂಗಕ್ಕೆ ಮನೆ ಇಲ್ಲ, ಲಿಂಗಕ್ಕೆ ನೆಲೆ ಇಲ್ಲ.
ಹೌದು, ಹೌದ್.
ಜಂಗಮಗ ಜನನಿಲ್ಲ ಮರಣಿಲ್ಲ ಗುರು ಮಲ್ಲಿನಾಥ, ಗುರು ಮಲ್ಲಿನಾಥ.
ಅಳತಿ ಏನ? ಅದಕ್ಕ ಒಂದ್ ಅಗದಾತ್ರಿಪ.
ಏನಾಗ್ತದ ಅವಾಗ?
ಅವಂಗೊಂದು ಭ್ರಮೆ ಆಗ್ಯದ.
ಹೌದು, ಹೆಂಗ?
ಮ್ಯಾಲ ಗುರು ಮಲ್ಲಿನಾಥ ಅಂದಿಲ್ಲ ನೀನು, ನಮ್ಮ ಮಲ್ಲಯ್ಯನ ಯಾಕೆ ನೆನಿತಾಳತ್ತ? ನಿನ್ನ ಮಲ್ಲಯ್ಯಗೆ ಮಾಯಾ ಬೆನ್ನು ಬಿಟ್ಟಿಲ್ಲ ಅಂತ ಹೇಳಿ ನಿನಗೆ ನಾ ಈಗ.
ಅದಲ್ಲ ಮೊದಲೇ.
ನಿನ್ನ ಮಲ್ಲಯ್ಯಗೆ ಮಾಯ ಇಲ್ಲ ನಂಗೆ ಸಿದ್ಧ ಮಾಡಿ ಕೂಡ. ಮಾಯಾ ಐತಿ ಅಂದ್ರ ಅವ ದೊಡ್ಡವ ಅಲ್ಲ ಜಗದಾಗ. ಮಾಯ ಇರಬಾರ್ದ, ಅವ ದೊಡ್ಡವ.
ಮಾಯಾ ಬಿಟ್ಟಿಲ್ಲ.
ಮಲ್ಲಯ್ಯಗೆ ಸಹಿತ ಹೆಂಡ್ರ ಅದಾರ, ಅವಂಗ ಹೆಂಡ್ರ ಇಲ್ಲ ಅಂತ ಲೇಖಿ ಕೊಡುವ ಆಯ್ತ ಮುಂದ ಮಲ್ಲಯ್ಯನ ಬೆಳಸ ಅಂದ್ರ ನೀ ದೊಡ್ಡವ. ಮತ್ತ ನಮ್ಮ ಮಲ್ಲಯ್ಯ ನೆನದಾಡ್ರಿ, ಮಲ್ಲಯ್ಯ ನೆನದಾಳ ಅಂದ್ರ ನೀನು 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 ತಟ್ಟು ಸುಲಿಬೇಕಾಗ್ತದ ಉರುಪಾಟಿ ಮೈ ಮ್ಯಾಗಿನ ಒಂದು ಪದರ.
ಒಂದಲ್ಲ ಎರಡದವ.
ಹಾ, ಅದಕ್ಕ ಹೇಳಿದಿ ನೀನು ಗಂಡ ಇರ್ಲಾರ್ದನ ಗರ್ಭವತಿ ಆದಕ್ಕಿ ಅಕ್ಕ ನಾಗಮ್ಮ.
ಆಕಿ ಒಬ್ಬಾಕಿನಲ್ಲ, ಮತ್ತೆ ನಮ್ಮ ಬೀಬಿ ಮರಿಯಮ್ಮ.
ಆಕಿ ಸಹಿತ ಗರ್ಭವತಿ ಆಗ್ಯಾಳ.
ಮಕ್ಕಳು ಬಹಳ ಅದಾವ.
ಅವಾಗ ಎಲ್ಲಿ ಇದ್ಯೋ ನನ್ನ ಗಂಡ?
ಗಂಡ ನಿನ್ನ ಗಂಡಸರ ಗಂಟೆ.
ಅದಕ್ಕ ಹಂಗ್ಯಾನ ಮಾತಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ. ನಾ ಮಾತಾಡೋದು ಪುರಾಣ ತೆಗೆದು ಹುಡುಕ್ಯಾಡಿದ್ರೆ ಸಿಗಲಾಕ ಬೇಕ.
ಸಿಗ್ಬೇಕು ಹುಡುಕ್ಯಾಡಿದ್ರೆ.
ನೀ ಏನು ಮಾತಾಡ್ಲತ್ತಿದ ಪುರಾಣಕ್ಕೆ ಹತ್ತುವಲ್ದ ನೋಡ.
ಹೌದು.
ಅಂತರ ಆಗ್ಲಕತ್ತಿ ಅದ ಕೆಲಸ.
ಹೌದು.
ಅಂತರದಗದ ಮಾಡಕ್ ಹೋಗ್ಬೇಡ. ಅದಕ್ಕೆಪ್ಪ ಮತ್ತೊಂದು ಮಾತು ಹೇಳ್ಯಾರಿ.
ಮತ್ತೇನ್ರಿ?
ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಬರಬರ ಅಂದ್ರವ, ನೀವು ಬೇರೆ ತಿಳ್ಕೊಂಡ್ರಿ.
ಹಾ.
ಪರಮಾತ್ಮ.